ಆರಂಭದ ಮೊದಲನೇ ದಾಳಿಯಲ್ಲಿ ಕಲ್ಕತ್ತಾ ಪೊಲೀಸ್ ತಂಡದ ಆಟಗಾರ ದಾಳಿ ಭಾಗದಲ್ಲಿ. R W F ತಂಡಕ್ಕೆ ಆರಂಭದಲ್ಲಿ ಒಂದು ಸೂಚನೆ ಬರ್ತಾ ಇದೆ. ಅದ್ಭುತವಾದ ಪರ್ಶದ ಮುಖೇನ ತಂಡದ ಖಾತೆಯನ್ನು ಆರಂಭಿಸ್ತಾ ಇದ್ದಾರೆ. ಶರವೇಗದ ದಾಳಿಗಾರ ಪೊಲೀಸ್ ತಂಡದ ಪರವಾಗಿ ಅನಿಕೇತ್ ಅವರಿಂದ ಬರ್ತಾ ಇದೆ ಬಲಿಷ್ಠವಾದಂತಹ ಚೈನ್ ಟ್ಯಾಕಲ್ ಅಂತ ಹೇಳ್ಬೋದು. ಅನಿಕೇತ್ ಮತ್ತು ರಂಜಿತ್ ಅವರ ಕಾಂಬಿನೇಷನ್ ಟ್ಯಾಕಲ್ ಇದು. ಎರಡು ಜೀರೋ. ಮೂರು ಜೀರೋ. ಮಿಸ್ಟೇಕ್ ಆಗ್ತಾ ಇದೆ ಡಿಫೆನ್ಸಿವ್ ಭಾಗದಲ್ಲಿ. Two points. ಮತ್ತೊಬ್ಬ ಪ್ರೊ ಕಬಡ್ಡಿಯ ತಾರ ರಂಜಿತ್. ಹೊರಗಡೆ ಯಾರು ವಿಸಿಲ್ ಹಾಕ್ಬೇಡ್ರಿ ದಯವಿಟ್ಟು. ಏ ನೀವು ವಿಸಿಲ್ ಹಾಕ್ಬೇಡಿ, ನೀವು ಆರಾಮ್ ಕುತ್ಕೊಂಡು ಪಂದ್ಯ ನೋಡಿ. ನಾಲ್ಕು ಎರಡು.
ಅದೇ ರೀತಿಯಾಗಿ ಮಲ್ಲಪ್ಪ ಸಂಕಣ್ಣವರ್ ಸಾಕಿನ್ ಬಿಸ್ನಾಳ್, ದಯವಿಟ್ಟು ಆ ಗುರು ಹಿರಿಯರು ವೇದಿಕೆ ಕಡೆ ಬರ್ಬೇಕಂತ ಕೇಳಿಕೊಳ್ಳುತ್ತೇವೆ.
ಮತ್ತೊಮ್ಮೆ ಆನಂದ್, ಆನಂದ್ ರವರ ದಾಳಿ. ನಾಲ್ಕು ಮೂರರೊಂದಿಗೆ ಪಂದ್ಯ. ಮೊಟ್ಟಿ ದಿನದ ವಾದ ಇದೆ. ಐದು ಮೂರರೊಂದಿಗೆ ಪಂದ್ಯ. ಮತ್ತೊಮ್ಮೆ ರಂಜಿತ್.
ಹಾ,
ಮಿಸ್ಟೇಕ್ ಆಗ್ತಾ ಇದೆ ಡಿಫೆನ್ಸಿವ್ ದಾಳಿ ಭಾಗದಲ್ಲಿ.
ಬೆಂಗಳೂರು R W F team ಗೆದ್ರ ನಮ್ಮ ಇಲ್ಲಿ ವ್ಯವಸ್ಥಾಪಕರಾದಂಥ ಕೃಷ್ಣ ಮಳಗಾವಿ ಅವರು ಐವತ್ತು ರೂಪಾಯಿ ಇಟ್ಟಾರ. ಸಾಕಿನ್ ಚಿಕ್ಕಾಲ್ಗುಂಡಿ ಅವರು. ಹಾ, ಮತ್ತೆ ಸ್ವಯಂ ಸೇವಕರಾಗಿ ಕೆಲಸ ಮಾಡಕತ್ತಾರ.
ಅದ್ರ ಜೊತೆಗೆ ನಮ್ಮ ಈ ಒಂದು ಪಂದ್ಯಾವಳಿಯ ರೂವಾರಿಗಳಾಗಿರುವಂತ ಇದೇ ಊರಿನವರೇ ಆಗಿರುವಂತ ಬಾಲ್ಯದಿಂದಲೇ ಕೂಡ ಕಬಡ್ಡಿಯನ್ನು ಆಡಿ ರಾಜ್ಯ ರಾಷ್ಟ್ರ ಮಟ್ಟದ ಜೊತೆಗೆ ಪ್ರತಿನಿಧಿಸಿ ಕಬಡ್ಡಿಯಿಂದಲೇ ತಮ್ಮ ಬದುಕನ್ನ ಕಟ್ಟಿಕೊಂಡಿರುವಂತ ವಿಠಲ್ ಮೆಟ್ಟಿರ್ ಅವರು ಕೂಡ ಆಡ್ತಕ್ಕಂತ ತಂಡ ಕೂಡ ಇದೆ, ಆರ್ ಡಬ್ಲ್ಯೂ ಬೆಂಗಳೂರು ತಂಡ. ತಮ್ಮ ಊರಿನಲ್ಲಿ ಕೂಡ ಇಡೀ ಭಾರತ ದೇಶದಲ್ಲಿ ಅನೇಕ ರಾಜ್ಯಕ್ಕೆ ಕೂಡ ಈ ತಂಡ ಹೋಗುವಂತ ಸಂದರ್ಭದಲ್ಲಿ ಅವರು ಕೂಡ ಅಲ್ಲಿ ನೋಡಿದಾಗ ನಮ್ಮ ಊರಿನಲ್ಲಿ ಕೂಡ ಇಂಥ ಒಂದು ಅಭೂತಪೂರ್ವಂತ ಪಂದ್ಯಾವಳಿ ಮಾಡೋಣ ಅಂತ ಬೆಂಗಳೂರಿನಿಂದ ಆಗಮಿಸಿ ಇಲ್ಲೆಲ್ಲ ಗುರು ಹಿರಿಯರ ಸಮ್ಮುಖದೊಂದಿಗೆ, ಊರಿನ ಹಿರಿಯರ ಸಮ್ಮುಖದೊಂದಿಗೆ ಈ ಒಂದು ಇಷ್ಟೊಂದು ಅದ್ದೂರಿಯಾಗಿ ಕಬಡ್ಡಿ ವೈಭವನ ಆಚರಿಸ್ತಾ ಇದ್ದಾರೆ. ಈ ಒಂದು ಕಬಡ್ಡಿ ಪಂದ್ಯಾವಳಿಯ ಆಯೋಜನೆ ಮಾಡಿರುವಂತಹ ಆಯೋಜಕರಿಗೆ ನಾವು ಎಷ್ಟು ಬಾರಿ ಕೃತಜ್ಞತೆಗಳು ಸಲ್ಲಿಸಿ ಕೂಡ ಕಡಿಮೆನೆ. ಯಾಕಂದ್ರೆ ಇವತ್ತಿನ ಭಾರತ ದೇಶದ ಅನೇಕ ರಾಜ್ಯದ ತಂಡಗಳನ್ನ ಕರೆಸುವ ನಿಟ್ಟಿನಲ್ಲಿ ಅವರು ಯಶಸ್ಸನ್ನಾಗಿದ್ದಾರೆ. ಶ್ರೀಯುತ ವಿಠಲನ ಮೆಟ್ಟಿರಿ ಅವರಿಗೆ ಒಂದ್ಸಲ ತಾವೆಲ್ಲರೂ ಕೂಡ ಜೋರು ಚಪ್ಪಾಳೆಯೊಂದಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅನೇಕ ಮಹನೀಯರ ಸಹಕಾರ, ಪ್ರೋತ್ಸಾಹ ಬಹಳ ಒಂದು ಪ್ರಾಮುಖ್ಯತೆ ಇದೆ. ನಮ್ಮ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೆಚೂರ್ ಸಂಸ್ಥೆ ಬೆಂಗಳೂರು, ಬಾಗಲಕೋಟೆ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಸ್ಥೆ ಬಾಗಲಕೋಟೆ, ಇವರ ಸಹಕಾರ ಕೂಡ ಅತ್ಯಮೂಲ್ಯವಾದದ್ದು. ಏಳು ನಾಲ್ಕರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಆರಂಭಿಕ ಹಂತದಲ್ಲಿ ಆರ್ ಡಬ್ಲ್ಯೂ ಬೆಂಗಳೂರು ತಂಡ ಮುನ್ನಡೆಯಲ್ಲಿದೆ. ಮತ್ತೊಮ್ಮೆ ಆನಂದ್ರವರ ದಾಳಿ, ಎಡಬದಿಯ ದಾಳಿಗಾರ. ಈ ಪಂದ್ಯ ಮುಗಿದ ನಂತರ ಕೂಡ ಇನ್ನೊಂದು ಹೈ ವೋಲ್ಟೇಜ್ ಪಂದ್ಯ ಇದೆ. Bharat Petroleum Corporation Limited Mumbai, Maharshi Dhananjay University Rohtak, M D O Rohtak ವಿರುದ್ಧ ಬಿಪಿಸಿಎಲ್ ಮುಂಬೈ ಪಂದ್ಯ ಇದೆ. ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ. ಹೊಂದಾಣಿಕೆ ಹಿಡಿತ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರಿಸ್ತಾ ಇದ್ದಾರೆ. ಮತ್ತೊಮ್ಮೆ ರತನ್, ಟೂ ಪಾಯಿಂಟ್ಸ್.
ಮತ್ತೊಮ್ಮೆ ದಾಳಿ ಭಾಗದಲ್ಲಿ ರಂಜಿತ್. ಹದಿಮೂರು ಆರು ತೇರಾ ಸಹ in favour of R W Bengaluru. ಮತ್ತೊಮ್ಮೆ ರತನ್ ದಾಳಿ ಭಾಗದಲ್ಲಿ ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ, ಸೂಪರ್ ಟ್ಯಾಕಲ್. ಪಂದ್ಯದ ಗತಿಯ ಬದಲಾವಣೆ ಆಗ್ತಾ ಇದೆ, ಪಂದ್ಯ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಹದಿಮೂರು ಒಂಬತ್ತು, thirty nine time out to R W. ಹದಿಮೂರು ಒಂಬತ್ತರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಇದೆ. ಮಿಸ್ಟೇಕ್ ಆಗ್ತಾ ಇದೆ. ಹಿಂಜಾಗದಿಂದ ಟ್ಯಾಕಲ್ ಮಾಡಲಿಕ್ಕೆ ಪ್ರಯತ್ನದಲ್ಲಿ ಆನಂದ್ರವರು ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಹದಿನಾಲ್ಕು ಒಂಬತ್ತರೊಂದಿಗೆ ಪಂದ್ಯ. ಪಂದ್ಯದ ಗತಿಯನ್ನೇ ಬದಲಿಸಿದಂತ ಆಟಗಾರ. ಮತ್ತೊಮ್ಮೆ ಮಿಸ್ಟೇಕ್ ಆಗ್ತಾ ಇದೆ. ಅಫಿಷಿಯಲ್ ಟೈಮ್ ಹದಿನಾಲ್ಕು ಹತ್ತು. ಮತ್ತೊಮ್ಮೆ ರಂಜಿತ್ ನಾಯಕ್.
ಹದಿನೈದು ಹತ್ತರೊಂದಿಗೆ ಪಂದ್ಯ. ಹದಿನಾರು ಹನ್ನೊಂದರೊಂದಿಗೆ ಪಂದ್ಯ.
Next match,
ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ.
next match, second call.
ಶರವೇಗದ ಆಟಗಾರ ಪರ್ಶುಟ ಮುಖನ ಮತ್ತೊಬ್ಬ ಆಟಗಾರನ ಅಂಕಣದಿಂದ ಆಚೆ ಕಳಿಸ್ತಾ ಇದ್ದಾರೆ. ಇಪ್ಪತ್ಮೂರು ಹನ್ನೆರಡು. Two points to R W F Bangalore. R W F ತಂಡದ ಹಿರಿಯ ಆಟಗಾರರು ವಿಠ್ಠಲನ ಮೇಟಿ ಅವರು ಕೂಡ ವೇದಿಕೆಯಲ್ಲಿ ಪಂದ್ಯವನ್ನು ಆಲಿಸ್ತಾ ಇದ್ದಾರೆ. ಯುವ ಆಟಗಾರರಿಗೆ ಅವಕಾಶವನ್ನ ಕಲ್ಪಿಸಿದ್ದಾರೆ ಅವರ ತಂಡದಲ್ಲಿ. ಇಷ್ಟೊಂದು ತಂಡಗಳು ಬರಬೇಕಾದ್ರೆ ಮೂಲ ಕಾರಣೀಕರ್ತರು ಅವರೇ. ಸಬ್ಸ್ಟಿಟ್ಯೂಟ್ ಆಗಿ ಬಂದಂತ ಆಟಗಾರ Half time.
ಕಲ್ಮಿಗೆ ಅಂದ್ರೆ ಹೆಂಗ್ರ ಕುಂದ್ರ ಯಾಕೆ ಕುರ್ಸಿ ಕುಂದ್ರ ಬಡಿಯತ್ತಾಳ ಬಾಯ್ ಬಾಯ್.
ಇಪ್ಪತ್ತೊಂಬತ್ತು ಹದಿಮೂರು ದ್ವಿತೀಯಾರ್ಧ ಆರಂಭ. ಮತ್ತೊಮ್ಮೆ ರತನ್ ಅವರ ದಾಳಿ ಇದೆ.
ಸೀದಾ ನೋಡ್ ಮ್ಯಾಲ ಅವ್ರ ಕಲಬುರಗಿ ಯಾರು ಫೋಟೋ ನೋಡಲಿ.
ಇಪ್ಪತ್ತೊಂಬತ್ತು ಹದಿಮೂರು. ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ. ಬಿಗಿಯಾದ ಬಂಧನ ಅನಿಕೇತ್ ಅವರಿಂದ ಬರ್ತಾ ಇದೆ. ರೈಟ್ ಕಾರ್ನರ್ ಭಾಗದಲ್ಲಿ ಇದ್ದಂತ ಆಟಗಾರ.
ಕನ್ನಡ ಶಾಲೆ ಹೈಸ್ಕೂಲ್ ಮೂಲಿ ನಾ ಬಾರ್ನ್ಯಾಗ ಇದ್ನಿ. ರೆಕಾರ್ಡ್ ಹಾಡ ನೈಟಿ ಕುಡಿ. ಇದಕ್ಕೆ ನೀ ಏನತ್ತಿ? ಕೇಸ್ ಮಾಡು ಕೇಸ್ ಏನ್ ನಾ ಹೆಣ್ಮ ಇಲ್ಲೇ ಕೇಸ್ ಕೊಡಾಕ ಕೂತ್ಕೊಳ್ಳ ಮಗನ. ಕನ್ನಡ ಶಾಲೆ ಕನ್ನಡ ಶಾಲೆ ಕನ್ನಡ ಶಾಲೆ ಹೈಸ್ಕೂಲ್ ಮೂಲಿ.
ಮೂವತ್ತು ಹದಿಮೂರು.
ನಿನ್ನ ಕಾರ್ ಮುಗ್ತು ಅಂದನ ನಿನ್ನ ಇದಕ್ಕೆ ಹಚ್ಚಿದ ನಿನ್ನ ಕಾರ್ ಮುಗ್ತಾನ. ಏ ಗೆಳ, ನಿಮ್ಮ ಅವ್ನ ತುಲಾ ತುಲು ಇದ್ರ ನೋಡ್ಕೊರಿ ಸುಳ್ಳು ಮಗನ. ಇಲ್ಲ ಗೆಳ, ನೋಡ್ಕೋ ನಿಮ್ಮ ಅವ್ನ ನೋಡ್ಕೋ, ಚೆಕ್ ಮಾಡ್ಕೊ ನೋಡ್ಕೋ ನಿನ್ ಮನ ನೋಡ. ಏ ನಾ ಮೂವತ್ ಮೂರು ಕುಡಿದ ಲೇ ಒಂದೇ ತಪ್ಪಾದ ಇಲ್ಲ. ಯಾವ ತುಲಾ ಗೆಳ ನಿನಗತ್ತೆ ಮೂವತ್ ಹಂಗ್ಯಾಕೆ? ಇತ್ತ ಇತ್ತ ಗೆಳೆಯ ಇತ್ತದ ನಾಲ್ಕು ಒಂದೇ ಇಟ್ಕೊಂಡಿಲ್ಲ ಇತ್ತ ಬೀದ ಕೊಡ್ತೇವೆ ಅದು ಹಾಕಿ. ಕಲ್ಬುರ್ಗಿ ಒಂದು ಕೊಡ ಏ ಕೊಡ ಕೊಡಿಯಪ್ಪ ಕಾಲ್ ಮುಟ್ಟ ಕೊಡ.
ಮೂವತ್ನಾಲ್ಕು ಹದಿಮೂರು.
ನಾವು ಹೇಳ್ತೀವಿಲ್ಲ, ನೋಡು ಮಗನ. ನಾವು ಸರಿ, ಸರಿ, ನೀ ಈ ಕಡೆ ಸರಿ, ಈ ಕಡೆ ಸರಿ, ಈ ಕಡೆ ಸರಿ, ಈ ಕಡೆ ಸರಿ. ನೋಡ, ನಾನು ನೋಡ್ ತುರ್ಲಾ ಅಂತ ಇನ್ನೊಂದು ಹೇಳಲ್ಲ ನಡೀತ ಮಗನ. ಸಬ್ ಇನ್ಸ್ಪೆಕ್ಟ್ರ, ಏ ಸಬ್ ಇನ್ಸ್ಪೆಕ್ಟ್ರ, ಏ ಗಾಡತ್ತವ, ಏ ಸಕ್ರ ಪಿಲ್ಲಾಕ ನೀವ ಹೇಳಿ ನಾವು ಏನು? ಏ ತುಲಾ ನೀನು ಹೇಳಿ ನಾವು ತುಲ ಹೇಳಿ ನಾವು ನೇರ.
Raids out, point to R W F Bangalore. ಸಾಕಷ್ಟು ಅಂತರದಲ್ಲಿದೆ, ಮೂವತ್ತೊಂಬತ್ತು ಹದಿನೈದು. Two points. Venu. ನಲವತ್ತೊಂದು ಹದಿನಾರು. ಕೊನೆ ಐದು ನಿಮಿಷ. ಸ್ಥಳೀಯ ತಾರ ಸೋಮು, ತೆಗ್ಗಿ ಮೂಲದ ಆಟಗಾರ, ರಾಷ್ಟ್ರೀಯ ತಾರ, ಆರ್ ಡಬ್ಲ್ಯೂ ಎಫ್ ತಂಡದ ಪರವಾಗಿ.
Last and final call, B P C L Mumbai versus M D Rotac. Last and final call, B P C L Mumbai versus M D Rotac. Both the team captain, please bring your team on court.
ನಲವತ್ತೊಂದು ಹದಿನೇಳು, forty one seventeen in favour of R W F Bengaluru.
ನಾವು ನಮಗ್ ಕೊಡ್ಲಿಲ್ಲ ನೋಡಿ ನೋಡಿ ಸತ್ತ ನಾ ಸಾಧ್ನೆ. ಯಾವ ಇವ
ಕೊನೆಯ ನಾಲ್ಕು ನಿಮಿಷ, शेवटची चार मिनिट, आपके आखिरी चार मिनट पे खेल बाकी है. ಹಿರಿಯ ಕಬಡ್ಡಿ ತರಬೇತುದಾರರು ಕೂಡ ಸಾಕಷ್ಟು ಅಂತರದಲ್ಲಿ ನಲವತ್ತೊಂದು ಹದಿನೇಳು.
ಎಮ್ಮೆ ವಿಮಾನ ಬಾಯ ಎದ್ನೀರ್ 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 ಉಗುಳ ಎದ್ನೀರ
ಬಂದ ತಕ್ಷಣವೇ ನೇರವಾಗಿ ದಾಳಿ ಭಾಗದಲ್ಲಿ
ಸರಿ.
ಆನಂದ್ರವರ ದಾಳಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪಂದ್ಯವನ್ನು ಆಡಿರುವಂತಹ ಆಟಗಾರರು.
ಏ ಅರ್ಶಿನ ಕಲ್ಬಳಿಗ್ಯಾರ ಹವಾ ನೋಲೆ. ಏ ನೋಡ್ ಕೈ ಅರ್ಶಿನ ಕಾಲದು.
The last three minutes go. ನಮ್ಮ ನಿರ್ಣಾಯಕರಾಗಿ ಸೇವೆಯನ್ನ ಸಲ್ಲಿಸತಕ್ಕಂಥ ಪರ್ಸು ಮುತ್ತೂರು ಸರ್ ಮತ್ತು ದೇವೇಂದ್ರ ಯರಗುದ್ರಿ ಸರ್, ಪರ್ಸು ಬೆನ್ನೂರು ಸರ್ ಅವರ ಜೊತೆಗೂಡಿ ಆಡಿದಂತ ಆಟಗಾರರು ಇವತ್ತು ರೈಲ್ವೆ ನೌಕರರಾಗಿ ಈ ಒಂದು ಆರ್ ಡಬ್ಲ್ಯೂ ಎಫ್ ಬೆಂಗಳೂರು ತಂಡದಲ್ಲಿ ಪಂದ್ಯವನ್ನು ಆಡಲಿಕ್ಕೆ ಬಂದಿದ್ದಾರೆ. ಹರೀಶನ್ ಆಗಿರ್ಬೋದು, ರವಿನಂದನ ಆಗಿರ್ಬೋದು, ಜೊತೆಗೆ ನಮ್ಮ ಆನಂದನ ಆಗಿರ್ಬೋದು, ಜೊತೆಗೆ ವೆಂಕಟೇಶ್ ಅಣ್ಣ ಅವರು ಕೂಡ. ಭೂಮಿಕಾ ತಂಡದ ಪರವಾಗಿ ಆಡ್ತಕ್ಕಂಥ ನಮ್ಮ ಶಾಸಪಣ್ಣ ಆಗಿರ್ಬೋದು, ಎಲ್ಲ ಒಟ್ಟಿಗೆ ಸೇರಿದ್ದಾರೆ. ಬಹಳ ಒಂದು ಸಂತಸದ ಸಂಗತಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಲಾಸ್ಟ್ ಟೂ ಮಿನಿಟ್ಸ್ ಎಷ್ಟೊಂದು ಬಿಜಿ ಇದ್ರೂ ಕೂಡ ನಮ್ಮ ವಿಜಯಪುರ ರೈಲ್ವೆ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಪುಟ್ಟಸ್ವಾಮಿ ಗೌಡ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಬಹುಶಃ ಅವರು ಕೂಡ ಕಪ್ ಮೇಲೆ ಕಣ್ಣಿಟ್ಕೊಂಡು ಬಂದಿದ್ದಾರೆ. ಕಾದ್ ನೋಡೋಣ ನಾಳಿನವರೆಗೆ ಏನಾಗುತ್ತೆ ಅಂತ. ನಲವತ್ಮೂರು ಹದಿನೆಂಟರೊಂದಿಗೆ ಪಂದ್ಯ ಸಾಗ್ತಾ ಇದೆ. B P C L Mumbai, M D O Rohtak, please come to the court. Both team captains. B P C L Mumbai, M D O Rohtak. Two points. Last minute.
Match is over, win by R W Bengaluru.